ಎಷ್ಟಾಯ್ತು?
ರಕ್ಷಿಸಿ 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 ರಕ್ಷಿಸಿ
ಬಾಂಗ್ಲಾ ಮುಸ್ಲಿಂ ಸಂಘಟನೆಗಳಿಗೆ ಧಿಕ್ಕಾರ.
ಸಂಘಟನೆಗಳಿಗೆ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಬಾಂಗ್ಲಾ ಸರ್ಕಾರಕ್ಕೆ, ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಬಾಂಗ್ಲಾ ಸರ್ಕಾರಕ್ಕೆ.
ಒಂದು ರೌಂಡ್ ವಿಡಿಯೋ ಮಾಡ್ಕೊಂಡ್ಬಿಡಿ, ನಾವು ಅಲ್ಲಿ ಕಳಿಸ್ತೀವಿ.
ಮಾಡಿದೆ, ವಿಡಿಯೋ ಮಾಡಿದೆ. ಟೀಚರ್.
ಪ್ರಜೆಗಳಿಗೆ, ಬಾಂಗ್ಲಾ ಪ್ರಜೆಗಳಿಗೆ.
ಬೋಲೋ ಭಾರತ್ ಮಾತಾ ಕಿ. ಇಲ್ಲಿ ನೆರೆದಿರುವಂತ ಎಲ್ಲಾ ಪರಿವಾರದ ಮುಖಂಡರಿಗೂ ಮತ್ತು ಪರಿವಾರದ ಸದಸ್ಯರಿಗೂ, ಕಾರ್ಯಕರ್ತರಿಗೂ, ಹಿಂದೂ ಬಾಂಧವರಿಗೂ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ವಿಶ್ವ ಹಿಂದೂ ಪರಿಷತ್ ತಾಲೂಕು ಅಧ್ಯಕ್ಷರಾದ ಸಾಲು ಮಹೇಶ್ ರವರು ಒಂದು ಎರಡು ಮಾತನಾಡಬೇಕಾಗಿ ವಿನಂತಿ.
ಪರಿವಾರದ ನನ್ನೆಲ್ಲ ಬಂಧುಗಳೇ, ಹಿಂದೂ ಸಮಾಜದ ಎಲ್ಲ ಮುಖಂಡರೇ, ಇವತ್ತು ನಮಗೆ ಮಾತಾಡಲಿಕ್ಕೆ ಆಗದಂತ ಒಂದು ಸ್ಥಿತಿ ಇಡೀ ದೇಶಾದ್ಯಂತ ನಿರ್ಮಾಣವಾಗಿದೆ. ನಾವು ಏನೋ ನಮ್ಮ ಅಖಂಡವಾಗಿರ್ತಕ್ಕಂಥ ಭಾರತ ತ್ರಿಖಂಡವಾಗಿ ವಿಭಜನೆ ಆಗಿದ್ದಂಥ ಒಂದು ಪೂರ್ವ ಪಾಕಿಸ್ತಾನ ಅಂತ ಏನು ಹೇಳ್ತೀವಿ, ಬಾಂಗ್ಲಾದೇಶ, ಅಲ್ಲಿರ್ತಕ್ಕಂಥ 17% ಹಿಂದೂಗಳು ಇವತ್ತು ಯಾವ ರೀತಿ ರಾಜಕೀಯ ಅಸ್ಥಿರತೆ ಅಂತ ಕಾರಣ ಕೊಡ್ತಾರೆ. ಅದು ರಾಜಕೀಯ ಅಸ್ಥಿರತೆ ಅಲ್ಲ, ಅದು ಮತೀಯ ದಂಗೆ. ಆ ಮತೀಯ ದಂಗೆಯಿಂದ ಅಮಾಯಕರಾಗಿರ್ತಕ್ಕಂಥ ಜೀವನ ಮಾಡ್ತಕ್ಕಂಥ ನನ್ನ ಸಹೋದರ ಹಿಂದೂಗಳು ಇವತ್ತು ಬೀದಿ ಬೀದಿಯಲ್ಲಿ ಹೆಣವಾಗಿ ಬೀಳ್ತಿದ್ದಾರೆ. ಇವತ್ತು ಯಾವುದು ಒಬ್ಬ ಕಾಂಗ್ರೆಸ್ ನಾಯಕ ಆಗ್ಲಿ, ಜಾತ್ಯತೀತ ನಾಯಕರಾಗ್ಲಿ, ಒಬ್ಬ ಏನು ಇವತ್ತು ಪ್ರಗತಿಪರ ಚಿಂತಕರ ಒಂದೇ ಒಂದು ತುಟಿ ಎತ್ತ ಇಲ್ಲ. ಇವತ್ತು ನಮಗೆ ನೋವಿನ ಸಂಗತಿ ಆಗ್ತಾ ಇದ್ರೆ, ನಮ್ಮ ನಮ್ಮ ಹೆಣ್ಣು ಮಕ್ಕಳನ್ನ 10, 12, 15 ಜನ ಅತ್ಯಾಚಾರ ಮಾಡಿ ಬೀದಿ ಬೀದಿಗೆ ತಂದು ಬಿಸಾಕ್ತಿದ್ದಾರೆ. ನಾವು ವಿಡಿಯೋ ನೋಡ್ತಾ ಇದೀವಿ. ಆ ವಿಡಿಯೋ ನೋಡಿದ್ರೆ ನಮಗೇನು ಅನಿಸ್ತಾ ಇದ್ದಾರೆ, ರಕ್ತ ಕುದಿಯುತ್ತೆ. ನಾವು ಮನೆಯಿಂದ ಹೊರಟು ನಮಗೆ ಇಡೀ ಎಲ್ಲ ಪರಿವಾರ ಬಿಟ್ಟು ನಾವು ಯುದ್ಧಕ್ಕೆ ದಂಗೆಗೆ ಧುಮುಕ್ಬೇಕಂತ ಒಂದು ನಮ್ಮಲ್ಲಿ ರಕ್ತ ಕುದಿತಂತ ಒಂದು ಸ್ಥೈರ್ಯ ಬರ್ತದೆ. ಬಂಧುಗಳೇ, ನಾವು ಎಚ್ಚೆತ್ಕೊಳ್ಬೇಕು. ಇವತ್ತೆಲ್ಲೋ ನಾವು ಹೇಳ್ತಿದ್ದೀವಿ ಪೂರ್ವ ಪಾಕಿಸ್ತಾನ ಬಾಂಗ್ಲಾದೇಶದಲ್ಲಿ ಆಗ್ತಿದೆ ಅಂತ. ಇಲ್ಲ, ಎಲ್ಲೋ ರೋಹಿಂಗ್ಯಾ ಮುಸಲ್ಮಾನರು ಇಲ್ಲಿ ಕೆಲಸಕ್ಕೆ ಬಂದಿರ್ತಾರೆ. ಅವ್ರನ್ನ ನೀವು ಕೆಲಸ ಕೊಟ್ಟು ಮನೆ ಪಕ್ಕದಲ್ಲಿ ರೂಮ್ ಕೊಟ್ಟು ಅವರಿಗೆ ಊಟ ವಸತಿ ಎಲ್ಲ ಕೊಟ್ಟು ಸಾಕ್ತಿದ್ದೀರಲ್ಲ, ಇದರ ಪರಿಣಾಮ ಮುಂದೆ ಕೇವಲ ಇನ್ನು ಮುಂದಿನ ದಿನದಲ್ಲಿ ತಮಗೆ ಅರಿವಾಗ್ತದೆ. ಇದನ್ನು ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಹಿಂದೂ ಸಮಾಜ ಮಲಗಿದ್ದು ಸಾಕು. ಇನ್ನೇನಾದರೂ ನೀವು ಎಚ್ಚೆತ್ತುಕೊಳ್ಳದಿದ್ದರೆ ಮನೆಯ ಬಾಗಿಲಿಗೆ ಬಂದಿರತಕ್ಕಂಥ ಬೆಂಕಿ ಮನೆಗೆ ಬೀಳ್ತದೆ. ಮನೆಗೆ ಬೀಳ್ದು ಇಡೀ ಕುಟುಂಬನೇ ಸರ್ವಸರ್ವನಾಶ ಮಾಡ್ತದೆ. ಹಾಗಾಗಿ ನನ್ನೆಲ್ಲ ಬಂಧುಗಳಲ್ಲಿ ವಿನಂತಿ, ಇನ್ನು ಮುಂದೆ ನಾವು ಹಿಂದೂ ಸಮಾಜವನ್ನು ಯಾವ ರೀತಿ ಕಟ್ಟಬೇಕು, ಸಮಾಜವನ್ನು ಜಾಗೃತಿ ಯಾವ ರೀತಿ ಮಾಡಬೇಕು, ಚಿಂತನೆಯನ್ನು ಪ್ರತಿ ಮನೆಯಲ್ಲಿ ನಾವು ಜಾಗೃತಿಗೊಳಿಸಿ ಇವತ್ತಿನ ಈ ಕಾರ್ಯಕ್ರಮವನ್ನು ಮನೆಯಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ. ಅಲ್ಲಿ ಬಾಂಗ್ಲಾದಲ್ಲಿ ಏನು ನಡೀತದೆ ಈ ಇಡೀ ವಿಚಾರವನ್ನು ಸಂಕ್ಷಿಪ್ತವಾಗಿ ನಮ್ಮ ಹಿಂದೂ ಸಮಾಜಕ್ಕೆ ತಿಳಿಸಿಕೊಡ್ತಾ ಕೆಲಸ ನಮ್ಮೆಲ್ಲರಿಂದ ಆಗಲಿ ಅಂತ ಹೇಳ್ತಾ ನನ್ನ ಮಾತು ವಿರಾಮ ಮಾಡ್ತೇನೆ.
ಹಾಗೆ ನಮ್ಮ ಪರಿವಾರದ ಹಿರಿಯರಾದಂಥ ವಿನೋದ್ ಜಿರವರು ಒಂದೆರಡು ಮಾತಾಡಬೇಕು. ಮುಗಿತಲ್ಲ? ಸ್ನೇಹಿತರೆ, ನಾವು ಈ ದಿನ ಈ ಪ್ರತಿಭಟನೆಯ ಮೂಲಕ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇವೆ. ಆದಷ್ಟು ಬೇಗ ನಮ್ಮ ಬಾಂಗ್ಲಾದಲ್ಲಿರುವ ಹಿಂದೂ ಸಹೋದರ ಮತ್ತು ಸಹೋದರಿಯರ ರಕ್ಷಣೆಗೆ ಧಾವಿಸಬೇಕು. ವಿಶ್ವಸಂಸ್ಥೆ ಮತ್ತು ನಮ್ಮ ವಿದೇಶಿ ಏನು ನಮ್ಮ ಒಂದು ಕಮಿಷನ್ ಇದೆ, ಅವರ ಮೇಲೆ ಒತ್ತಡ ತಂದು ಆದಷ್ಟು ನಮ್ಮ ಸ್ನೇಹಿತರನ್ನು, ನಮ್ಮ ಬಾಂಧವರನ್ನು ರಕ್ಷಣೆ ಮಾಡುವ ಒಂದು ಹೊಣೆಯನ್ನು ಹೊರಬೇಕು ಅಂತ ಹೇಳ್ತಾ, ಈ ಮೂಲಕ ಈ ಒಂದು ಪ್ರತಿಭಟನೆಗೆ ಸಹಕರಿಸಿದ ಪರಿವಾರದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಹಿಂದೂ ಬಾಂಧವರು, ಸಾರ್ವಜನಿಕರಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ.
बोलो भारत माता की, बोलो भारत माता की। ಮತಾಂಧ ಬಾಂಗ್ಲಾದೇಶ್ ಜಿಹಾದಿಗಳಿಗೆ, ಮತಾಂಧ ಬಾಂಗ್ಲಾದೇಶ್ ಜಿಹಾದಿಗಳಿಗೆ ಓಡಿಸಿ, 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 ಓಡಿಸಿ. ಭಾರತ್ ಬಚಾವೋ,
ಬಾಂಗ್ಲಾ ಹಟಾವೋ, ರೋಹಿಂಗ್ಯಾ ಹಟಾವೋ.
ಬಾಂಗ್ಲಾ ಹಟಾವೋ,
ಹಿಂದೂಗಳ ಮೇಲೆ ದೌರ್ಜನ್ಯ ನಡೆಸುತ್ತಿರುವ ಜಿಹಾದಿಗಳಿಗೆ ಹೇಳಿ ಧಿಕ್ಕಾರ. ಆಗಲಿ, ಆಗಲಿ, ಹಿಂದೂಗಳ ರಕ್ಷಣೆ ಆಗಲಿ, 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 ಆಗಲಿ.
ಭಾರತಕ್ಕೆ ಬಂದ ರೋಹಿಂಗ್ಯಾ ಮುಸಲ್ಮಾನರಿಗೆ ಹೇಳಿ ಧಿಕ್ಕಾರ.
ಓಡಿಸಿ.